ಹಾಯ್, ಹಲೋ, ನಮಸ್ತೆ, welcome back to my channel. So ನಾನು ಇವತ್ತಿದ್ದೀನಿ ಸೌತ್ ವೆಸ್ಟರ್ನ್ ರೈಲ್ವೆ ಯಶವಂತಪುರ. ಸೊ ನಮ್ಮ ಪಯಣ ದೀಪಾವಳಿ ಹಬ್ಬಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಚಂದಾಪುರದಿಂದ ಸ್ಟೇಷನ್ಗೆ ಹೋದೆ, ಅಮ್ಮ ಚನ್ನರಾಯಪಟ್ಟಣದಿಂದ ಸ್ಟೇಷನಿಗೆ ಬಂದರು. ಸೊ ಇಬ್ಬರು ಅಲ್ಲಿ ಒಂಟಿ ಜಂಟಿ ಆದ್ವಿ, ಒಂಟಿ ಇದ್ದವರು ಜಂಟಿ ಆದ್ವಿ. ಸೊ ನೆಕ್ಸ್ಟ್ ನೋಡಿ ಯಾರ್ಯಾರು ಬಂದು ಜಾಯಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಎಸ್, ನಮ್ಮ ಟ್ರೈನ್ ಬಂದು ಹತ್ತಿದ್ವಿ ನಾವು. ಆಗಲೇ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 4ಲ್ಲಿತ್ತು. ನಾವು ಹೋಗಿದ್ದು ವಾಸ್ಕೋ ಎಕ್ಸ್ಪ್ರೆಸ್ಗೆ. ನಮ್ಮ ಬ್ರದರ್ ಅವರು ಬುಕ್ ಮಾಡಿದ್ರು, ಏಕೆಂದರೆ ನನಗೆ ತತ್ಕಾಲಲ್ಲೆಲ್ಲ ಬುಕ್ ಮಾಡೋಕ್ಕೆ ಬರಲ್ಲ, ಅಷ್ಟು ಪೆದಿ ನಾನು.
ಬ್ಯುಸಿ ಇದ್ದಾರೆ, ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡೋದ್ರಲ್ಲಿ. ಇವಾಗ ವ್ಯಾಕ್ಯೂಮ್ ಕ್ಲೀನರ್ ಅಂತೆ, ಕಾರ್ ವಾಷರ್ ಅಂತೆ.
ಎಸ್, ಕೊನೆಗೂ ಹಾವೇರಿ ಹತ್ತತ್ರ ಬಂದ್ವಿ. ಇನ್ನೇನು ರೀಚ್ ಆಗಬೇಕು, ಕೊನೆಗೂ ರೀಚ್ ಆಗೇ ಬಿಟ್ವಿ. ಇದು ನೋಡಿ ನಮ್ಮ ಹಾವೇರಿ, ನಮ್ಮ ಊರು, ನಮ್ಮ ಹೆಮ್ಮೆ. ನಮ್ಮ ಹಾವೇರಿಗೆ ಬಂದ ತಕ್ಷಣ ನಮ್ಮ ಉತ್ತರ ಕನ್ನಡದ ಲ್ಯಾಂಗ್ವೇಜ್ ಸ್ಟಾರ್ಟ್ ಆಗಲೇಬೇಕು ನೋಡ್ರಿ. ಸೊ ನಾವು ಬಂದ್ವಿ, ಒಂದು ತಾಸು ಮುಂಚೆನೇ ಬಂದ್ವಿ, ಲಗೇಜ್ ಎಲ್ಲ ಇಲ್ಲಿ ಇಟ್ಕೊಂಡ್ವಿ. ಎಸ್, ಕೊನೆಗೂ ವಾಸ್ಕೋ ಎಕ್ಸ್ಪ್ರೆಸ್ ನಮ್ಮನ್ನು ಬಿಟ್ಟು ಹೊಂಟ್ರಿ ಸ್ಟೇಷನ್ನಿಂದ. ಸೊ ನಾವು ಲಗೇಜ್ ಎಲ್ಲ ತೊಗೊಂಡು ಹೋಗಿ ಆ ಕಡೆ ಇಟ್ಕೊಂಡು ಅಂತ ಹೊಂಟ್ವಿ. ಸೊ ಇದು ನೋಡ್ರಿ, ಟ್ರೈನು ಭಾಳ ಮಸ್ತಿತ್ತು. ನಮ್ಮ ಅಣ್ಣ ಟಿಸಿಗೆ ಕನ್ವಿನ್ಸ್ ಮಾಡಿ ಹೆಂಗೋ ಸೀಟ್ ಗಿಟ್ಟಿಸ್ಕೊಂಡ್ರು. ಸೀಟ್ನಾಗ ಆರಾಮ್ ಕುಂತು ಮಕ್ಕೊಂಡು ಹೊಳ್ಳಾಡಿ ಬಂದ್ರಿ. ಕೊನೆಗೂ ನಮ್ಮ ಮಾಮಾರು ಬಂದ್ರಿ. ಕಾರ್ ಏನೋ ರಿಪೇರಿ ಇತ್ತು, ಕಾರ್ ರಿಪೇರಿ ಮಾಡಿಸ್ಕೊಂಡು ಬಂದ್ರಿ. ಲಗೇಜ್ ಎಲ್ಲ ಡಿಕ್ಕಿಯಾಗ ಹಾಕಿದ್ವಿ. ಡಿಕ್ಕಿಯಾಗ ಎರಡು ಜನ ಮಕ್ಕೊಳ್ಳೋಷ್ಟು ಜಾಗ ಇತ್ತು, ಹಾಗಾಗಿ ನಮ್ಮ ಲಗೇಜ್ ಎಲ್ಲ ಹೊಂಟು ರೀ. ಸೊ ಎಲ್ಲಾನು ತಗೊಂಡು ದೇವ್ರೇ ಅಂತ ನೆನ್ಸ್ಕೊಂಡು ಕೊನೆಗೂ ಮನೆಗೆ ಬಂದ್ವಿ. ರಾತ್ರಿ 11 ಗಂಟೆ ಆಗಿತ್ತು. ಎಲ್ಲ ಹಾಸಿ ರೆಡಿ ಮಾಡಿದ್ರು ನಮ್ಮ ಅಕ್ಕವರು. ಎಲ್ಲಾರನ್ನೂ ಮಾತಾಡಿಸಿ ಹಂಗೆ ಊಟ ಮಾಡಿ ಮಕ್ಕೊಳ್ಳೋದು 11:30 ಆಯ್ತು ನೋಡ್ರಿಪ್ಪ.
ಕ್ಯಾಟ್ ಇದೆ, ಡಾಗಿ ಹೋಗಿದೆ, ಸೋ ಸ್ಯಾಡ್.
ಇದಿಷ್ಟು ನಾವು ಬೆಂಗಳೂರಿಂದ ಬನ್ನಿಕೊಪ್ಪಕ್ಕೆ ಬಂದಿದ್ದು. ಮುಂಜಾನೆ ಎದ್ವಿ, ಚಹಾ ಕುಡಿದ್ವಿ. ಚಹಾ ಕುಡಿದು ನೋಡ್ರಿ ಸ್ಟಾರ್ಟ್ ಆತು ನಮ್ದು.
ನಮಸ್ತೆ, ಗುಡ್ ಮಾರ್ನಿಂಗ್. ಆಯಿತು ಮಾಡಿ ಮುಖ ತೊಳೆದು ಟಿಫನ್ ಮಾಡಿ ಪಡ್ಡು ಪಡ್ಡು ಸೂಪರ್ ಪಡ್ಡು, ಬಿಸಿ ಬಿಸಿ ಪಡ್ಡು. ವಿಭೂತಿ ಸ್ವಲ್ಪ ಲೈಟ್ ಆಗಿ ಹೋಗಿದೆ. ಇಲ್ಲಿ ನೋಡ್ರಿ ಶೌಜು ಇದ್ದಾಳೆ, ಇಲ್ಲೆಲ್ಲ ಆಟ ಸಾಮಾನು ಇಟ್ಕೊಂಡಿದ್ದಾರೆ. ಇಲ್ಲಿ ನನ್ನ ಮಗಳು ಭರತನಾಟ್ಯ ಕಲಾವಿದೆ ಇದ್ದಾಳೆ. ಎಸ್, ಈಗ ಸ್ಟಾರ್ಟ್ ನಮ್ಮ ಕೆಲಸ. Come see our new home. ನಾ ಡ್ರೈವರ.
ನಮ್ಮ ಮನ್ಯಾಗ ಇದ್ದಿದ್ದು ಭೀಮನ್ನ ಮನೆ ಬಿಟ್ಟು ಹೋಗ್ಬಿಟ್ಟಾನ್ರಿ ಅವ. ಸೊ ಇವನು ನಮ್ಮ ಹೊಸ ಮೆಂಬರ್ ಅದಾನ್ರಿ ಶಿಜಾ ಅಂತ ಹೇಳಿ. ಬಿಸ್ಕತ್ ನೋಡ್ರಿ ಹೆಂಗೆ ತಿನ್ನಕಂತಾನ, ಗಬ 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 ತಿನ್ನಕಂತಾನ. ನನ್ನ ಮಗಳ ಕ್ಯಾಟ್ ಡಾಗ್ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಅದಕ್ಕೆ ಈ ಕ್ಯಾಟ್ ಬಂದೈತಿ, ಇನ್ನೊಂದು ಮರಿ ಡಾಗ್ ತರ್ಬೇಕ್ರಿ.
ಮದ ಮಾಪ ಹೆಡದ ನಿಲ್ಲದ ಪೂಜೆ ಪೂಜೆ ನಿರ್ಮಲ ಮರ ಏನಿದು ಹಿಂಗೆ ರಂಗೋಲಿ ಎಲ್ಲ ಬಿಡ್ತಿದ್ದೀರಿ ಇವತ್ತು? ಹೇಳಮ್ಮ. ಅಯ್ಯೋ ಶಿವನೇ, ಸೊಂಟ ಬಗ್ಗಕ್ಕಾಗ್ತಾ ಇಲ್ಲ, ಆದ್ರೂ ಬಗ್ಗಿ ಬಿಡಿಸ್ತಾ ಇದ್ದಾರೆ. ಎಸ್, ಬನ್ನಿ ಒಳಗೆ ಹೋಗೋಣ. ಯಾ ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಎಸ್, ಎಲ್ಲ ವರ್ಷ ಆಯಿತು, ಎಲ್ಲ ಕ್ಲೀನ್ ಆಯಿತು, ಅಲ್ಲಿ ದೀಪ ಕಚ್ಚಿ ಆಯಿತು.
ಸಂಜೆ ತಂಗಾಳಿ ತಂಪಾಗಿ ಬೀಸಿ ಹೂವ ಹಾದಿಗೆ ನಾನಾ ನಾನಾ ತಂದಿದೆ ಹಿತವ ನಮಗಾಗಿ. ಮಳಿ ಬರಕತ್ತ ಮಳಿ ಬರಕತ್ತ ಜಿಂಗ್ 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 ಜಿಂಗ್.
Chanasya kitchen, one plate idli parcel.
ಏ ಅಪ್ಪ, ಕೆಲಸ ಭಾಳ ಸಾಕ್ ತಗೊಂಡಾಗ ಇಡುವಾಗ. ಅಯ್ಯೋ, ಏನಾರ ಆಗ್ಲಿ ಮಾಮ,
ಒಳಗಿಡದೆ. ಏ ಇದು ಹಿತ್ತಂದು ಭಾಳ ಉಪಯೋಗ ಮಾಡಿದ ಇದ ಭಾಳ ತೆಗಿ.
ಭಾಳ ಏನ್ ರೊಜ್ಜಾಗಿಲ್ಲ ತಗೋ.
चाय गरम गरम चाय जरा गरम गरम चाय गरम गरम चाय ಬಿಸಿ ಬಿಸಿ ಚಾಯ್ ಅಂತ.
ಮಂತ್ರಾಲಯ ತೋಣ ಬಂತ, ಮಂತ್ರಾಲಯ ತೋಣ ಬಂತ. ಬರ್ತಾವಣ ಹಾಕ್ಬರ ಕುಂತ್ ಬಿಡ್ತಾನೆ. ಹೌದಾ, ಕೊಡಂತ ತಗೋ ಇನ್ನೊಂದು.
ಒಂದ್ ಸಣ್ಣ ಮಳೆ ಇತ್ತು. 2025 ದೀಪಾವಳಿಗೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಎಷ್ಟಕ್ಕೆ ಮುಗಿಬೇಕಿದು ಟಾರ್ಗೆಟ್? ಎಷ್ಟಕ್ಕೆ ಮುಗಿಬೇಕಿದು?
ಹೇಳಿ.
ದೀಪಾವಳಿ 2025ರಂದು ನಮ್ಮ ಅಜ್ಜಿಯ ಮನೆಯ, ನಮ್ಮ ಮಾಮನ ಮನೆಯ ಒಂದು ಗುದ್ದಲಿ ಪೂಜೆಯ ಕಾರ್ಯಕ್ರಮ.
ಪೊಲಿಟಿಷಿಯನ್ ಆಗ್ಬೇಡ, ನಾರ್ಮಲ್ ಆಗಿ ಮಾತಾಡು. ಹಾ
ನಾರ್ಮಲ್ ಆಗಿ ಮಾತಾಡಕ್ ಬರಲ್ವೇ?
ಹಾ ಸರಿ, ಹೇಳ್ರಿ. ಅರ್ಧ ಅರ್ಧ ಹೇಳ್ತಾ ಹೋಗ್ತಾವ.
ಅಕ್ಟೋಬರ್ 20, 25ರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಮಾಮರ ಮನೆ ಕಟ್ಟಕ್ಕೆ.
ಎಸ್,
ಹಳೆ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಮಾಡ್ತಾ ಇದೀವಿ, ಅಂದ್ರೆ ಹಿತ್ತಲ ಮನೆಗೆ. ಆ ಮನೆನ ಬೀಳಿಸ್ಬೇಕು. ಆ ಮನೆ ತೋರ್ಸಂಗೆ ಅಲ್ಲಿ ಹಂಗೆ ಟರ್ನ್ ಅರೌಂಡ್ ಮಾಡು, ಹಂಗೆ ಟರ್ನ್ ಅರೌಂಡ್ ಮಾಡು.
ತೋರ್ಸಿದೀನಿ.
ಆ ಬ್ಯಾಕ್ ಸೈಡ್ ಕಾಣ್ತಾ ಇದೆಯಲ್ಲ, ಆ ಮಣ್ಣಿನ ಗೋಡೆ ಇರೋ ಮನೆ.
ಅಲ್ಲಿ ಮಣ್ಣಿನ ಗೋಡೆ ಇರೋ ಮನೆ ರೀ, ಇದು ಅಲ್ಲ ಇದು ಅಲ್ಲ. ಓಕೆ, ಕನ್ಫ್ಯೂಸ್ ಆಗ್ಬೇಡ್ರಿ. ಹಾಂ,
ಇವೆಲ್ಲ ಕಟ್ಟಿರೋದು ಗೊತ್ತಾಗತ್ತೆ. ಅದನ್ನ ಕೆಡವಿ ಅಲ್ಲಿ ಕಟ್ಟ ಪ್ಲಾನ್ ಇದೆ. ಅಲ್ಲಿ ಸಾಮಾನ ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ.
5 ನಿಮಿಷ ಆಗುತ್ತೆ ನೀನು ಹೇಳೋದು.
ಇದು ಅಕ್ಟೋಬರ್ 20, 25ರಲ್ಲಿ ಸ್ಟಾರ್ಟ್ ಮಾಡಿರೋದು. ಅಕ್ಟೋಬರ್ 20, 26ಕ್ಕೆ ಟಾರ್ಗೆಟ್ ಮಾಡೋಣ.
26 ಅಷ್ಟೊತ್ತಿಗೆ.
ಆ್ಯಂಡ್ ಅಕ್ಟೋಬರ್ 20, 26ಕ್ಕೆ ನಾವು ಬರ್ತೀವಿ ಇದೇ ವ್ಲಾಗಲ್ಲಿ. ಇದೇ ಥರ ನೋಡ್ತಾ ಇರಿ, ಸ್ಟೇ ಟ್ಯೂನ್ಡ್. ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ಇರಲಿ, ಮನೆ ಚೆನ್ನಾಗಿ ಕಟ್ಟಲಿ, ಬರೋಣ ಅಂತ ಹೇಳ್ತಾ ನೆಕ್ಸ್ಟ್ ಪ್ರಿಯಾಂಕ್ ಅವ್ರು ಕಂಟಿನ್ಯೂ ಮಾಡ್ತಾರೆ.
ಎಸ್, ಈಗ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಬಡ ಬಡ ಪೂಜೆ ಮುಗಿಸ್ಕೊಂಡು ಏನೇ ಮಾಡ್ಬೇಕೆಲ್ಲ ಮಾಡೋಣಂತೆ. ನಮ್ಮ ಅಜ್ಜಾರ್ ಬಂದ್ರು.
ಹೊಸ ಮನೆಗೆ ಅಡುಗೆ ಮನೆ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ಚನಸಿ ಅವರು. ಅಡುಗೆ ಮನೆ ಇಲ್ಲಿ ಮಾಡ್ಕೊಂಡಿದ್ದೀರಾ? ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇವ್ರು. ಎಲ್ಲರಿಗೂ ಪಡ್ಡು ಮಾಡ್ತಾರಂತೆ, ಪಡ್ಡು ದೋಸೆ ಮಾಡ್ಕೊಡ್ತಾರಂತೆ. ಸೊ ಪಡ್ಡು ದೋಸೆ ಮಾಡ್ಕೊಡ್ತಾ ಇದ್ದಾರೆ ಇವ್ರು. ಇವ್ರ ಫ್ರೆಂಡ್ ಸೌಜನ್ಯ ಅಂತ, ಸೌಜನ್ಯ ಚನಸಿ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಸೌದೆ ಪಜ್ಜರ್ ಇಲ್ಲಿದ್ದಾರೆ, ಮಾಮವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ. ಭರ್ಜರಿ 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 ನಡೀತಾ ಇದೆ.
ಇಲ್ಬಾರೋ, ಒಲೆ ಊದಿರೋದು, ಒಲೆ ಊದಿರೋದು.
ಸದ್ಯಕ್ಕೆ ಈ ದೀಪಾವಳಿ ಹಬ್ಬಕ್ಕೆ ಹಾಲು ಉಗ್ಸಕ್ಕೆ ಇಲ್ಲಿ ಮಾಡಿರೋಂಥ ಒಲೆ ಇದು ಸ್ನೇಹಿತರೆ.
ಎಸ್, ಹಾಲು ಉಗ್ಸಕ್ಕೆಲ್ಲ ತಯಾರಿ ನಡೀತ್ರಿ. ಹಾಲು ಉಗ್ಸಕ್ಕಂತ ನಮ್ಮ ಅಕ್ಕವರೆಲ್ಲ ಜಳಕ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಸೊ ನಾವು ಅದಷ್ಟೇ ಹೆಲ್ಪ್ ಮಾಡಿದ್ವಿ. ಸೊ ಹಾಲು ಉಗ್ಸೋ ಕಾರ್ಯಕ್ರಮ ನಡಕತೈತಿ, ಒಲೆ ಹಚ್ಚಕಂತೀವಿ. ಸೊ ಇದಿಷ್ಟು ನಮ್ಮ ಪಾರ್ಟ್ 1 ವ್ಲಾಗ್ ಆಗಿರ್ತೈತಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೀಗೆ ವಿಡಿಯೋ ನೋಡ್ತಾ ಇರ್ರಿ. Bye bye, meet you in the next vlog.